ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನಾನು ಆ ಡ್ರೆಸ್ ಪೀಸ್ ತೊಗೊಂಡು ಬಂದೆ ಅಂತ ಹೇಳಿ ತೋರಿಸ್ದೆ. ಬಟ್ ಅಲ್ಲಿ ನಾನು ಮಾತಾಡಿರೋ ವಾಯ್ಸ್ ಕೂಡ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನಾನು ಅಪ್ಲೋಡ್ ಎಲ್ಲ ಮಾಡಿ ಆದಮೇಲೆ ತುಂಬ ಲೇಟಾಗಿ ನೋಡಿದೆ. ಸೊ ಹಾಗಾಗಿ ಅದನ್ನೇನು ಮಾಡೋಕ್ಕಾಗಲಿಲ್ಲ, ಹಾಗೆ ಬಿಟ್ಟೆ. ಹಾಗೆ ನಾನು ಅಂಗಡಿಗೆ ಹೋಗಿದ್ನಲ್ಲ ಡ್ರೆಸ್ ಮೆಟೀರಿಯಲ್ ತೊಗೊಬರೋದಕ್ಕೆ ಅಂತ, ಹಾಗೆಯೇ ಅವಕ್ಕೆ ಮ್ಯಾಚಿಂಗ್ ವೇಲ್ಗಳನ್ನ ಕೂಡ ತೊಗೋಬೇಕಾಗಿತ್ತು. ಅದಕ್ಕೆ ನಾನಿವಾಗ ವೇಲ್ ನೋಡ್ತಾ ಇದ್ದೀನಿ, ಯಾವುದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಥರದ ಒಂದು ಟೈಪಲ್ಲಿ ವೇಲನ್ನು ತೋರಿಸಿದ್ರು. ಇದ್ಯಾಕೋ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಸೊ ಬೇಡ ಅಂತ ಅನ್ನಿಸ್ತಾ ಇತ್ತು. ನೋಡ್ತಾ ಇದ್ದೆ ನಾನು, ಇನ್ನೂ ಚೆನ್ನಾಗಿರೋ ವೇಲಿದ್ರೆ ತೋರಿಸಿ ಅಂತ ಹೇಳಿ ಕೇಳ್ತಾ ಇದ್ದೆ. ಸೊ ಹಂಗೆ ಅವರು ಬೇರೆ ಬೇರೆ ಕಲರ್ ಕೂಡ ತೆಗೆದು ತೋರಿಸ್ತಾ ಇದ್ರು. ಈ ವಿಡಿಯೋನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಅದ್ರ ಜೊತೆಗೇ ಮರ್ಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸೇರಿಸ್ಬೇಕು ಅಂತ. ಬಟ್ ಅದು ಕೂಡ ಹಾಕೇ ಇಲ್ಲ, ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಇದನ್ನು ಯಾವ ಥರ ಯಾವುದಕ್ಕೆ ಯಾವ ವೇಲ್ ತೊಗೊಂಡೆ, ಮತ್ತು ನಾನೊಂದು ಸ್ಯಾರಿ ನೋಡಿದ್ದೆ, ಸ್ಯಾರಿ ಕೂಡ ತುಂಬ ಚೆನ್ನಾಗಿತ್ತು, ಅದನ್ನು ತೋರಿಸೋಣ ಅಂತ ಹೇಳಿ ಅನ್ಕ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದೊಂದು ಸ್ಯಾರಿ ನೋಡಿದೆ, ಈ ಸ್ಯಾರಿ ಬಂದು ನನಗೆ ಸಖತ್ ಇಷ್ಟ ಆಯಿತು. ಆಲ್ಮೋಸ್ಟ್ ನಾನು ಇಲ್ಲಿ ಕರಿಶಣ್ಣ ಅವ್ರ ಅಂಗಡಿ, ಕರಿಶಣ ಅಂಗಡಿ ಅಂತ ಹೇಳ್ತೀವಿ, ರಂಗನಾಥ್ ಸಿಲ್ಕಿದ ಕರಿಶಣ್ಣನ ಅಂಗಡಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಬಂದರೆ ನಾನು ನಾನೇ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಬಿಡ್ತೀನಿ. ಹೊರಗಡೆ ಇಟ್ಟಿರ್ತಾರಲ್ಲ, ಅದರಲ್ಲಿ ಯಾವ್ದು ಲೈಕ್ ಆಗುತ್ತೆ ಅದನ್ನು ಹಾಗೆ ಸುಮ್ಮನೆ ಹೋದಾಗೆಲ್ಲ ನೋಡಿ ಎತ್ಕೊಂಬರ್ತಾ ಇರ್ತೀನಿ. ಹಾಗೆ ಬಂದು ಅಬ್ಸರ್ವ್ ಮಾಡುವಾಗ ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು. ಸೊ ಕಾಪರ್ ಜರಿ ಇತ್ತು, ತುಂಬ ಶೈನಿ ಆಗಿತ್ತು. ಸೊ ಇದನ್ನು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಬಂದು ವೇಲ್ಗಳನ್ನ ಕೂಡ ಇನ್ನೂ ಮ್ಯಾಚ್ ಮಾಡ್ತಾಯಿದ್ದೆ. ಸ್ಯಾರಿ ಹೆಂಗೋ ಗೌರಿ ಹಬ್ಬಕ್ಕೆ ತೊಗೋಬೇಕಾಗಿತ್ತಲ್ಲ, ಹಾಗೆ ಗೌರಿ ಹಬ್ಬಕ್ಕೂ ಆಗುತ್ತೆ ಅಂತ ಹೇಳಿ ನಾನು ಸ್ಯಾರಿ ಕೂಡ ನೋಡಿದೆ. ಈ ಸ್ಯಾರಿ ಇಷ್ಟ ಆಯ್ತಲ್ವ, ಎತ್ಕೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡೆ. ಕಾಪರ್ ಜರಿ ಇವಾಗೆಲ್ಲ ಸ್ವಲ್ಪ ಕಾಪರ್ ಜರಿನೇ ಬರ್ತಾ ಇರೋವಂಥದ್ದು ಟ್ರೆಂಡಿಂಗು. ಸೊ ಅದು ಅದ್ರ ಜೊತೆಗೆ ಲುಕ್ ವೈಸಸ್ಸು ಕೂಡ ತುಂಬ ಚೆನ್ನಾಗಿತ್ತು. ಅದು ಕಲರ್ ಕಾಂಬಿನೇಷನ್ನು ಇಷ್ಟ ಆಯಿತು ನನಗೆ. ಸರಿ ಓಕೆ, ನಾನಿವಾಗ ಅಮೌಂಟ್ ಇಲ್ಲ, ನಾನು ಆಮೇಲೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅಮೌಂಟ್ ತೊಗೊಂಡು ಹೋಗಿರಲಿಲ್ಲ ನಾನು. ಆಮೇಲೆ ಅಮೌಂಟ್ ಕೊಟ್ಟರೆ ಆಗುತ್ತೆ, ಇವಾಗ ಇದನ್ನು ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ನಾನು ಅಲ್ಲಿ ಹೋದರೆ ಅಷ್ಟೇ, ಅಮೌಂಟ್ ಇದ್ದರೆ ಕೊಟ್ಟು ತರ್ತೀನಿ, ಇಲ್ಲ ಹಂಗೆ ಸುಮ್ಮನೆ ಹೋಗಿದ್ದೀನಿ ಬೇರೆ ಏನೋ ತೊಗೊಳಕ್ಕೆ ದುಡ್ಡು ತೊಗೊಂಡು ಹೋಗಿಲ್ಲ ಅಂತಂದರೂ ಕೂಡ ನಾನು ಸ್ಯಾರಿ ತೊಗೊಂಡು ನಾನು ಕೌಂಟ್ರಲ್ಲಿ ಇಡಿಸ್ಬರ್ತೀನಿ, ಇಲ್ಲ ಹಂಗೆ ಎತ್ಕೊಂಡು ಬಂದರೂ ಕೂಡ ಅಮೌಂಟನ್ನು ನಿಧಾನ ಕೂಡ ಕೊಡ್ಬೋದು. ಸೊ ಯಾವಾಗಲೂ ನಾನು ಅಲ್ಲೇ ಪರ್ಚೇಸ್ ಮಾಡೋದ್ರಿಂದ ನಿಧಾನ ಕೂಡ ಇಸ್ಕೊತಾರೆ. ಹಾಗಾಗಿ ನಾನು ಅಮೌಂಟ್ ತೊಗೊಂಡೋಗಿರಲಿಲ್ಲ, ಬಟ್ ಸ್ಯಾರಿ ಚೆನ್ನಾಗಿತ್ತಲ್ಲ ಎತ್ಕೊಂಬರೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಓಕೆ ಅಂದ್ಬಿಟ್ಟು ಅವ್ರಿಗೆ ಇದೇನು ಅಮೌಂಟು ಏನು ಅಂತ ವಿಚಾರಿಸಿದಾಗ, ಇಲ್ಲ ಇವಾಗ ಗೌರಿ ಹಬ್ಬಕ್ಕೆ ಇನ್ನೂ ಒಳ್ಳೊಳ್ಳೆ ಸೆಲೆಕ್ಷನ್ಸ್ ಬರುತ್ತೆ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತರಿಸಿದ್ದಂಥದ್ದು, ಇದು ಬೇಡ ಬೇಡಿ ಅಂತ ಹೇಳಿದ್ರು. ಸೊ ಬಿಟ್ಟು ಬಂದೆ. ಆದರೆ ನನಗೆ ವಿಡಿಯೋ ನೋ ವಿಡಿಯೋದಲ್ಲಿ ಆ ಸ್ಯಾರಿ ಪಿಕ್ಚರ್ ನೋಡಿದಾಗೆಲ್ಲ ಅಯ್ಯೋ ತರಬೇಕಾಗಿತ್ತು, ನಾನು ಬಿಟ್ಬಿಟ್ಟು ಬಂದ್ನಲ್ಲ ಅಂತೇಳಿ ತುಂಬಾ ಅನಿಸುತ್ತೆ. ಸೊ ಆ ಸ್ಯಾರಿ ಅಂತೂ ನನಗೆ ತುಂಬಾ ಇಷ್ಟ ಆಗಿತ್ತು. ನೋಡೋಣ ಗೌರಿ ಹಬ್ಬಕ್ಕೆ ಏನು ಯಾವ ಥರ ಸ್ಯಾರೀಸ್ ಬರುತ್ತೆ ಏನು ಅಂತ ಹೇಳಿಬಿಟ್ಟು ನೋಡಿದ್ರಾಯ್ತು, ಹೊಸ ಕಲರು ಹೊಸ ಟ್ರೆಂಡ್ ಏನಾದರೂ ಬರುತ್ತಾ ಅಂತ ಹೇಳಿಬಿಟ್ಟು ನಾನು ಹಾಗೆ ಬಿಟ್ಬಿಟ್ಟು ಬಂದೆ. ಹಾಗೆ ಒಂದು ಗುಡ್ ಕ್ವಾಲಿಟಿದು ಒಳ್ಳೆ ಕ್ವಾಲಿಟಿ ವೇಲ್ ಕೂಡ ಸಿಕ್ತು ನನಗೆ ಡ್ರೆಸ್ಗಳಿಗೆ. ಸೊ ಪ್ರತಿಯೊಂದು ಡ್ರೆಸ್ಸಿಗೂ ಮ್ಯಾಚ್ ಮಾಡಿ ನಾನು ವೇಲ್ಗಳು ಕೂಡ ತೊಗೊಂಡು ಬಂದೆ. ಹಾಗೆ ಬಂದು ನಮ್ಮ ಮನೆಯವರು ಕಡಲೆಕಾಯಿ ಮತ್ತು ಕಡಲೆಪುರಿಯನ್ನು ತಂದಿದ್ದರು. ಅಮ್ಮು ನೋಡೋಕ್ಕೆ ಹೋಗ್ಬೇಕಾ ಅಂದರೆ ಅಮ್ಮು ನೋಡೋಕ್ಕೆ ಅಂತ ಅಲ್ಲ, ಅಮ್ಮುಗೆ ಕೆಲವೊಂದು ಬುಕ್ಕನ್ನು ಆರ್ಡ್ರ್ ಮಾಡಿದ್ವಿ. ಸೊ ಆ ಬುಕ್ಕನ್ನು ಕೊಡಬೇಕಾಗಿತ್ತು ಅಮ್ಮುಗೆ. ಹಾಗಾಗಿ ನಮ್ಮ ಮನೆಯವರು ಹೊರಟಿದ್ರು ಜೆ ಎನ್ ವಿಗೆ. ಅದಕ್ಕೆ ಅಂತ ಹೇಳಿ ಕಡಲೆಕಾಯಿ ಮತ್ತು ಪುರಿ ಒಗ್ಗರಣೆ ಮಾಡಿಕೊಡು ಅಂತೇಳಿ ಅದನ್ನು ಕೂಡ ತಂದಿದ್ದರು. ಸೊ ಅಮ್ಮಗೆ ಡ್ರೆಸ್ ರೆಡಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದು ಕೂಡ ಮಾಡ್ತಾಯಿದ್ದೆ. ಹಾಗೆ ಬಂದು ನಾನು ದಾಳಿಂಬೆ ಹಣ್ಣಿತ್ತು ಎಲ್ಲನೂ ಹಾಕಿ ಮೊಸರು ಅನ್ನ ಮಾಡ್ಕೊಂಡಿದ್ದೆ. ಮೊಸರು ಅನ್ನ ಆಲ್ ಟೈಮ್ ಫೇವ್ರೇಟ್ ನನಗೆ. ಏಕೆ ಅಂದರೆ ಮೈಲ್ಡಾಗಿರುತ್ತೆ ಅನ್ನೋ ಕಾರಣಕ್ಕೆ ನನಗೆ ಮೊಸರು ಅನ್ನ ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಿ ಎಲ್ಲರೂ ಕೂಡ ಮೊಸರು ಅನ್ನ ಇಷ್ಟಪಡ್ತಾರೆ. ಸೊ ಚಿತ್ರಾನ್ನ ಮಾಡಿದಾಗ ನಮ್ಮನೆಯವ್ರಿಗೆ ಚಿತ್ರಾನ್ನ ಇಷ್ಟ ಆಗುತ್ತೆ. ಆವಾಗ ಮೊಸರು ಅನ್ನ ಅಷ್ಟು ಇಷ್ಟಪಡಲ್ಲ ಅವರು. ಇನ್ನು ಬೇರೆ ಟೈಮಲ್ಲೆಲ್ಲ ಮೊಸರು ಅನ್ನನೇ ಅವ್ರಿಗೂ ಕೂಡ ಫೇವ್ರೇಟು. ನನ್ನ ಮುದ್ದು ಕೂಡ ಮೊಸರು ಅನ್ನ ಕೇಳ್ತಾ ಇರ್ತಾಳೆ. ಸೊ ನಮ್ಮನೇಲಿ ನಾನು ಸಾಮಾನ್ಯವಾಗಿ ಯಾವಾಗಲೇ ಮೊಸರು ಅನ್ನ ಸ್ವಲ್ಪ ಹುಳಿ ಇಲ್ಲ ಅಂದರೆ ಓಕೆ, ನಂಗೆ ಸ್ವಲ್ಪ ಹುಳಿ ಆಗಿದ್ರೂ ಯೂಸ್ ಮಾಡೋಕ್ಕಾಗಲ್ಲ. ಮೊಸರು ಅನ್ನ ತುಂಬ ಯೂಸ್ ಮಾಡ್ತೀನಿ ನಾನು. ಸೊ ನಾನು ಚಿತ್ರಾನ್ನ ಮಾಡ್ತಾಯಿದ್ದೆ. ಸರಿ ಅವ್ರುಗಳು ಚಿತ್ರಾನ್ನ ತಿನ್ಕೊತಾರೆ ಅಂತ ಹೇಳಿ ನಾನು ನನ್ನೊಬ್ಳಿಗೆ ಮೊಸರು ಅನ್ನ ಮಾಡ್ಕೊಂಡಿದ್ದೆ. ಹಾಗೆ ನನಗೊಂದು ದಪ್ಪು ಇಳ್ಳಿಕಾಯಿ ಕೊಟ್ಟಿದ್ದರು. ಸೊ ಆ ಇಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಚಿತ್ರಾನ್ನ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಚಿತ್ರಾನ್ನಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಆಮೇಲೆ ನಾನು ಕಡಲೆಬೇಳೆ, ಹೆಸರುಬೇಳೆ ಮತ್ತು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಈರುಳ್ಳಿ, ಸಾಂಬಾರು ಸೊಪ್ಪು, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಕೂಡ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬಂದು ನಾನು ಕಡಲೆ ಬೀಜ ಹಾಕಲೇ ಇಲ್ಲ ಫಸ್ಟು. ಫಸ್ಟು ಕಡಲೆ ಬೀಜ ರೋಸ್ಟ್ ಮಾಡಿ ಆಮೇಲೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಹಾಕ್ಕೋಬೇಕಾಗಿತ್ತು. ಮರೆತ್ಬಿಟ್ಟು ಫಸ್ಟು ಹೆಸರುಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಂಬಿಟ್ಟಿದ್ದೆ. ಆಮೇಲೆ ನೋಡ್ಕೊಂಡಲ್ಲ, ಆವಾಗ ಕಡಲೆ ಬೀಜ ಕೂಡ ಹಾಕಿದೆ. ಕಡಲೆ ಬೀಜ ಫಸ್ಟ್ ಹಾಕ್ಕೊಬೇಕು, ಇಲ್ಲಾಂದರೆ ಹಸಸಿ ಇರುತ್ತೆ, ಚೆನ್ನಾಗಿ ರೋಸ್ಟ್ ಆಗಲ್ಲ ಅದು. ಸೊ ಈ ನೀಟಾಗಿ ರೋಸ್ಟ್ ಮಾಡ್ಕೊಂಬಿಟ್ಟು ನಾನು ಈರುಳ್ಳಿ ಎಲ್ಲ ಹಾಕ್ಕೊಂಡು ಕೂಡ ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನಗೆ ಹಾಲು ಬಂತು, ಹಾಲನ್ನು ಕೂಡ ಇಸ್ಕೊಂಡೆ. ಹಾಲು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ನನಗೆ ಅರ್ಧ ಕೆಲಸ ಮುಗ್ದೋಗಿರುತ್ತೆ. ಸೊ ಚಿತ್ರಾನ್ನದ ಗೊಜ್ಜನ್ನು ರೆಡಿ ಮಾಡಿಕೊಂಡು ಅನ್ನ ಕೂಡ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಅನ್ನ ಅದಕ್ಕೆ ಕಲಿಸ್ಬೇಕು. ಸ್ಕೂ ಸ್ಕೂಲಿಗೆ ಹೊರಡೋಕ್ಕೆ ಬಾಕ್ಸಿಗೆ ಕೂಡ ನಾನು ಚಿತ್ರಾನ್ನನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿಕಾಯಿ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ನಿಂಬೆಹಣ್ಣು ಎಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಆ ಥರನೇ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸೊ ಇದಕ್ಕೆ ನೀವು ಬೇಕಂದರೆ ಕಾಯಿ ತುರಿ ಬೇಕಾದರೂ ಹಾಕ್ಕೋಬೋದು. ನಾನು ಕಾಯಿ ತುರಿನ ಹಾಕಿಲ್ಲ ಇಲ್ಲಿ.
ಕೊನೆಯದಾಗಿ ಅನ್ನವನ್ನು ಮಿಕ್ಸ್ ಮಾಡ್ಕೋಬೇಕಾದ್ರೆ ಹುರುಳಿಕಾಯಿ ಜ್ಯೂಸ್ ಹಾಕ್ಕೊಂಡ್ರೆ ಆಯಿತು. ಹಾಗೆ ಬಂದು ನಾನು ಸಾಲ್ಟ್ ಕೂಡ ಲಾಸ್ಟಲ್ಲಿ ಅನ್ನ ಕಲಿಸ್ಬೇಕಾದ್ರೆ ಹಾಕ್ಕೋತೀನಿ. ಈರುಳ್ಳಿ ರೋಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಹಾಕ್ಕೋತೀನಿ, ಆಮೇಲೆ ಇನ್ನು ಸ್ವಲ್ಪ ಹಾಕ್ಕೋತೀನಿ. ಇಲ್ಲಾಂದರೆ ಈರುಳ್ಳಿ ಹೆವಿ ಸಾಲ್ಟ್ ಅಂತ ಅನಿಸುತ್ತೆ ನನಗೆ, ಅದಕ್ಕೆ ಆ ಥರ ಮಾಡ್ಕೋತೀನಿ.
ಆಗಲೇ ರೆಡಿ ಆಗಿಬಿಟ್ಟ ನೀನು. ಎಲ್ಲ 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 ಮಿದ ಬಿಡ್ತಿಲ್ಲ ನೀನು, ರೆಡಿನೇ ಆಗಿಲ್ಲ. ನನ್ನ ಮಗಳು ಆಗಲೇ ರೆಡಿ ಆಗ್ಬಿಟ್ಟ. ಇಲ್ಲ ಮತ್ತೆ ಚೆನ್ನಾಗಿ ಬೆಳ್ಕೊಂಡ್ಬಿಡ್ತಲ್ವಾ ಮದು? ಹ್ಞೂ, ಎಲ್ಲ ಇಲ್ಲ ಬರ್ತಾ ಇದೆ ಕಿವಿ ಮೇಲೆ, ಕಿವಿ ಮೇಲೆ ಬರ್ತಾ ಇದೆ.
ಹಾಂ, ಕಿವಿ.
ನಾಳೆ ಕಟ್ ಮಾಡಿಸ್ಕೊಬಿಡು, ಓಕೆ?
ಹ್ಞೂ.
ಹ್ಞೂ ಹ್ಞೂ ಚೆನ್ನಾಗಿ ಆಡುತ್ತೆ, ಹಿಡಿತೀನಿ.
ಹಾಗೆ ಹುರುಳಿಕಾಯಿ ದಪ್ಪದಿತ್ತಲ್ಲ, ಸೊ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ರಸನ ತಗೋತಾ ಇದ್ದೀನಿ ನಾನು. ಈ ಹುರುಳಿಕಾಯಿನ ಹಿಂಡೋ ಅಷ್ಟರಲ್ಲಿ ನನಗೆ ಸಾಕಾಗೋಯ್ತು. ಸ್ವಲ್ಪ ಆ ಮೇಲ್ಗಡೆ ಇದೆಲ್ಲ ರಫ್ ಆಗಿರುತ್ತಲ್ಲ, ಹಾಗಾಗಿ ಹಿಂಡಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಅದಕ್ಕೆ ಒಂದು ಸ್ಪೂನ್ ಹಾಕಿ ಅದನ್ನು ಹಿಂಡ್ಕೊತಾ ಇದ್ದೀನಿ. ಸೊ ಚಿತ್ರಾನ್ನ ತುಂಬ ಚೆನ್ನಾಗಿತ್ತು ಅಂತ ನಮ್ಮ ಮನೆಯವ್ರು ಕೂಡ ಹೇಳ್ತಾಯಿದ್ರು. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಹುರುಳಿಕಾಯಿ ಚಿತ್ರಾನ್ನ ಕೂಡ. ಸೊ ನ್ಯೂಸೆಲ್ಲ ನಾನು ಹಿಂಡಿ ಆದಮೇಲೆ ಇದನ್ನು ನಾನು ಹುರುಳಿಕಾಯಿ ತುಂಬಾ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಅದ್ರ ಬೀಜ ಎಲ್ಲ ತೆಗೆದ್ಬಿಟ್ಟು ಹಂಗೂ ಒಂದೆರಡು ಬೀಜ ಉಳ್ಕೊಂಡಿತ್ತು. ಸೊ ಅದ್ರದ್ದೆಲ್ಲ ಫಸ್ಟು ರಿಮೂವ್ ಮಾಡಿ ನಾನು ಆಮೇಲೆ ರಸ ಎಲ್ಲ ತಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು, ಸಾಲ್ಟನ್ನು ಒಂದು ಚಿಟಿಕೆಗಿಂತ ಒಂಚೂರು ಜಾಸ್ತಿನೇ ಹಾಕ್ಕೋಬೇಕು. ಇದಕ್ಕೆ ಸಾಲ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸಾಲ್ಟು, ಸಕ್ಕರೆ ಹಾಗೆ ಮೆಣಸಿನ ಪುಡಿಯನ್ನು ಹಾಕ್ಕೋಬೇಕು. ಸೊ ಮೂರು ಕಾಂಬಿನೇಷನ್ನು ಸೂಪರ್ ಟೇಸ್ಟ್ ಕೊಡುತ್ತೆ. ಆ್ಯಕ್ಚುಲಿ ಬಂದು ತುಂಬಾ ಚೆನ್ನಾಗಿತ್ತು. ನನಗೆ ಯಾವಾಗಲೂ ಕೂಡ ಇದು ನಿಂಬೆಹಣ್ಣಿನ ಜ್ಯೂಸಿಗಿಂತ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ.
Super.
Super, thank you. ಏನು ಗೊತ್ತಾ ನೀನು ಕುಡಿತಾ ಇರೋದು?
ನಿಂಬೆಹಣ್ಣು ಜ್ಯೂಸ್.
ಅಲ್ಲ ಮದ್ದು, ಈರುಳ್ಳಿಕಾಯಿ ಜ್ಯೂಸ್.
ಅಲ್ಲ ಮನೆ ಇಳ್ಳಿಕಾಯಿ ಜ್ಯೂಸ್, ಇಳ್ಳಿಕಾಯಿ ಜ್ಯೂಸ್.
ಕಾಯಿ ಜ್ಯೂಸ್.
ಹ್ಞೂ ಹಾಂ, ಇನ್ನೊಂದು ಸ್ವಲ್ಪ ಕುಡೀರಿ.
Um,
ಏನೋ ಮದ್ದು, ಇನ್ನೊಂದು ಸ್ವಲ್ಪ ಬೇಕಾ ಮದ್ದು? ಅಲ್ಲ ತಾ.
ಸಾಕು ಸಾಕು ಸಾಕು.
ಓಕೆ,
ಅಮ್ಮ ಬಾಯ್.
ಬಾಯ್.
ಒಂದು ಹಣ್ಣಲ್ಲಿ ಅರ್ಧ ಮಾತ್ರ ಉಪಯೋಗಿಸ್ಕೊಂಡೆ, ಜ್ಯೂಸಿಗೆ ಮತ್ತು ತಿಂಡಿಗೆ ಎಲ್ಲದಕ್ಕೂ ಆಯಿತು. ಇನ್ನರ್ಧ ಹಾಗೆ ಎತ್ತಿಡ್ತಾ ಇದ್ದೀನಿ. ಹಾಗೆ ಬಂದು ಸಂಜೆ ಪಾಪು ನಿದ್ದೆ ಮಾಡ್ತಾಯಿದ್ಲು, ಸ್ಕೂಲಲ್ಲಿ ಮಲಗಿರಲ್ಲ ಅಲ್ಲ, ಬಂದ ತಕ್ಷಣ ನಿದ್ರಾ ದೇವತೆ ಎಲ್ಲಿರುತ್ತೋ ಗೊತ್ತಿಲ್ಲ. ನೋಡಿ ಅಲ್ಲಿ ತಿನ್ನೋ ಥರ ಆ್ಯಕ್ಷನ್ ಮಾಡ್ತಾಯಿದ್ದಾಳೆ. ಸೊ ಏನು ಮಾಡ್ತಾಯಿದ್ಲು ಹೇಳು ಅಂತಂದರೆ, ಮಲಗಿದ್ದವಳು ಕಡಲೆಪುರಿ ತಿಂತಾಯಿದ್ಲು, ಹಾಗೆ ಮಲ್ಕೊಬಿಟ್ಟಿದ್ಲು. ಒಂದು ಸ್ವಲ್ಪ ಎಚ್ಚರ ಆದ ತಕ್ಷಣ ತಿನ್ನೋ ಥರ ಆ್ಯಕ್ಷನ್ ಮಾಡ್ತಾಯಿದ್ಲು. ಅದಕ್ಕೆ ನಾನು ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ನಿದ್ದೆನಲ್ಲೇ ಈ ಥರ ತಿನ್ನೋ ಥರ ಆ್ಯಕ್ಷನ್ ಮಾಡ್ತಾ. ಹಾಗೆ ಅಮ್ಮು ಡ್ರೆಸ್ಗಳು ಕೂಡ ರೆಡಿ ಮಾಡಿದೆ ನಾನು. ಸೊ ಈ ಗ್ರೀನ್ ಕಲರ್ ಡ್ರೆಸ್ಸಿಗೆ ವೈಟ್ ಕಲರ್ ವೇಲು ಮತ್ತು ವೈಟ್ ಕಲರ್ ಪ್ಯಾಂಟನ್ನು ಮ್ಯಾಚ್ ಮಾಡಿದೆ. ಏಕೆಂದರೆ ಇದರಲ್ಲಿ ಸಿಲ್ವರ್ ಜರಿ ಇದೆ, ಹಾಗಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳಿ ವೈಟ್ ಕಲರನ್ನು ಹಾಕಿದೆ. ಹಾಗೆ ಬ್ಲೂ ಕಲರಿಗೆ ಯಾವ ಕಲರ್ ಬೇಕಾದರೂ ಸೆಟ್ ಮಾಡ್ಬೋದು. ಸೊ ಬ್ಲೂ ಕಲರಿಗೆ ಬಂದು ನಮ್ಮನೆಯವರು ಬ್ಲೂ ಕಲರ್ ವೇಲೇ ಇರಲಿ ಅಂತ ಹೇಳಿದ್ರು. ಬಟ್ ಅದಕ್ಕೆ ಸ್ಕಿನ್ ಕಲರ್ ವೇಲ್ ಕೂಡ ಇದೆ. Skin colour veil skin colour pant ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಅದನ್ನೇ ಮ್ಯಾಚ್ ಮಾಡೋರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಅಂದರೂ ನಮ್ಮ ಮನೆಯವರು ಬ್ಲೂ ಕಲರ್ ವೇಲನ್ನು ತೊಗೊಂಡು ಬಂದರು. ಸೊ ಡಿಸೈನ್ ಬಂದು ಸಿಂಪಲ್ಲಾಗಿ ನಾನು ಈ ಥರ ಹೊಲಿದಿದ್ದೆ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.